ಬುಸ್ತಾನುಲ್ ಬಾದುಷಾ ಮಜ್ಲಿಸ್ ಹಾಗೂ ಜಲಾಲಿಯ್ಯ ರಾತೀಬ್ ಸಮಿತಿಯ ಕೆಮ್ಮಾಯಿ ಇದರ ಜಂಟಿ ಆಶ್ರಯದಲ್ಲಿ ಮೂರನೇ ವರ್ಷದ ಜಲಾಲಿಯ್ಯ ರಾತೀಬ್ ವಾರ್ಷಿಕೋತ್ಸವ ಮತ್ತು ಎರಡು ದಿನದ ಮತ ಪ್ರವಚನವು ಕೆಮ್ಮಾಯಿ ತಂಗಳ್ ನಿವಾಸದಲ್ಲಿ ಜನವರಿ ಹತ್ತರಿಂದ ಹನ್ನೆರಡರ ತನಕ ನಡೆಯಲಿದೆ ಎಂದು ಜಲಾಲಿಯ್ಯ ರಾತೀಬ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಇಸಾಕ್ ಸಾಲ್ಮಾರ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಹಾಜಿ ಸೈಯದ್ ಅಬೂಬಕರ್ ಆಲ್ಹಾದಿ ತಂಗಳ್ ಕೆಮ್ಮಾಯಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಜನವರಿ ಹತ್ತರಂದು ಅಲ್ಹಾಜಿ ಸೈಯದ್ ಅಹ್ಮದ್ ಪೂಕೋಯ ತಂಗಳ್ ಅವರು ದುವಾ ನೆರವೇರಿಸಲಿದ್ದು, ಸ್ವಾಗತ ಸಮಿತಿ ಅಧ್ಯಕ್ಷ ಅಬ್ದುಲ್ ಹಮೀದ್ ಎಂಜಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಾಲ್ಮರ ಸೈಯದ್ ಮಲೆ ಖತೀಬರಾದ ಬಹು ಉಮರ್ ದಾರಿಮಿ ಸಾಲ್ಮರ ಅವರು ಉದ್ಘಾಟಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷ ಅಬ್ದುಲ್ ಹಮೀದ್ ಬೊಳುವಾರು, ಪ್ರಧಾನ ಕಾರ್ಯದರ್ಶಿ ಯೂಸುಫ್ ತಾರಿಗುಡ್ಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಕಾರ್ಯಕ್ರಮ ಜನವರಿ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿವಸ ಜಲಾಲಿಯ ಮೂರನೇ ರಾತೀಬ್ ವಾರ್ಷಿಕೋತ್ಸವ ಕೆಮ್ಮಾಯಿಯಲ್ಲಿ ಸೈಯದ್ ಅಬೂಬಕರ್ ತಂಗಲ್ ಅವರ ನಿವಾಸದ ಬಳಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಹತ್ತನೇ ತಾರೀಕಿನ ದಿವಸ ಅಬ್ದುಲ್ ಮಜೀದ್ ನವಮಿ ಸಂಪ್ಯ, ಉಪಾಧ್ಯಕ್ಷರು ಬುಸ್ತಾನುಲ್ ಬಾದ್ಶಾ ಮಜ್ಲಿಸ್ ಕೆಮ್ಮಾಯಿ ಇವರು, ಅದೇ ರೀತಿ ಅಲ್ಹಾಜ್ ಸೈಯದ್ ಅಹಮದ್ ಪೂಕೋಯ್ ತಂಗಲ್ ಪುತ್ತೂರು, ಅದೇ ರೀತಿ ಅಬ್ದುಲ್ ಹಮೀದ್ ಎಂ ಜಿ, ಉಮರ್ ದಾರಿಮಿ ಸಾಲ್ಮರ, ಹುಸೈನ್ ಸಹದಿ ಕೇಸಿರೋ, ಪ್ರೊಫೆಸರ್ ಜಾಮಿಯಾ ಸಹದಿಯಾ ಕಾಸರಗೋಡು ಇವರು ಪ್ರಭಾಷಣ ಮಾಡಲಿಕ್ಕಿದ್ದಾರೆ. ಹನ್ನೊಂದನೇ ತಾರೀಕಿನ ದಿವಸ ಅಲ್ಹಾಜ್ ಹಾಮಿದುಲ್ ತಂಗಲ್ ಮಂಜೇಶ್ವರ, ಅದೇ ರೀತಿ ಅಧ್ಯಕ್ಷತೆಯನ್ನು ಮೂಸಾ ಹಾಜಿ ಅಧ್ಯಕ್ಷರು ಬಿ ಬಿ ಎಂ ಕೆಮ್ಮಾಯಿ ಅವರು ವಹಿಸಲಿದ್ದಾರೆ. ಉದ್ಘಾಟನೆಯನ್ನು ಮೊಹಮ್ಮದ್ ಹನೀಫ್ ದಾರಿಮಿ ಖತೀಬರು ಜುಮಾ ಮಸೀದಿ ಪಡೀಲ್, ಮುಖ್ಯ ಪ್ರಭಾಷಣಗಾರರಾಗಿ ಬಹುಮಾನ್ಯ ಹನೀಫ್ ನಿಜಾಮಿ ಅಲ್ ಮುರ್ಷಿದಿ ಮೊಗ್ರಾ ಇವರು ಆಗಮಿಸಲಿದ್ದಾರೆ. ಅದೇ ರೀತಿ ಆದಿತ್ಯವಾರ ಸಂಜೆ ಗಂಟೆ ನಾಲ್ಕಕ್ಕೆ ಸೈಯದ್ ಮಲೆ ದರ್ಗಾದಲ್ಲಿ ಜಿಯಾರತ್ ನಡೆಯಲಿಕ್ಕಿದೆ.